ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೊಂದು ಚಿಕ್ಕದಾದಂಥ ಕುಂಬಳಕಾಯಿ ಬಳ್ಳಿ ಇದೆ. ಈ ತೆಂಗಿನ ಸಸಿ ಒಳಗಡೆನೆ ಬೀಜ ಆಗಿ ಹುಟ್ಟಿದ್ದು ನೋಡಿ. ಬೀಜ ನಾನು ಹಾಕಿದ್ದಲ್ಲ, ಹೀಗೆ ಕಿಚನ್ ವೇಸ್ಟೇಜಲ್ಲೆಲ್ಲ ಬಂದುಬಿಟ್ಟು ಅಲ್ಲಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಸ್ವಲ್ಪನೇ ಹಬ್ಬಿದೆ, ಏನು ದೊಡ್ಡ ಗಿಡ ಆಗಲಿಲ್ಲ, ಅಷ್ಟರೊಳಗೆ ಎರಡು ಕಾಯಿ ಬಿಟ್ಟಿದೆ ನೋಡಿ. ಇಲ್ಲೊಂದು ಸಣ್ಣ ಪುಟಾಣಿ ಕಾಯಿ ಬಿಟ್ಟಿದೆ, ಹಾಗೆ ಇಲ್ಲಿ ಸ್ವಲ್ಪ ದೊಡ್ಡಕ್ಕಾಗಿದೆ ನೋಡಿ. ಸಣ್ಣ ಬಳ್ಳಿ ಆದ್ದರಿಂದ ಜಾಸ್ತಿ ಹೂ ಬಿಟ್ಟಿದ್ದರಿಂದ ನಾನು ಎಲ್ಲ ತೆಗೆದಾಕಿದೆ ಅದನ್ನ, ಯಾಕಂದರೆ ಅದು ಜಾಸ್ತಿ ನೋಡಿ ಇಲ್ಲೂ ಎಲ್ಲ ಬಿಡ್ತಾನೇ ಇದೆ. ನಾನು ಹೀಗೆ ಕಿತ್ತಾಕ್ತಾ ಇದ್ದೀನಿ. ಇನ್ನು ತುಂಬ ಬಂದರೆ ಅವಕ್ಕೆ ಬಿಡಲಿಕ್ಕಾಗಲ್ಲ, ಪುಟಾಣಿ ಬಳ್ಳಿಯಲ್ಲಿ ಇನ್ನೂ ದೊಡ್ಡ ಆಗಬೇಕಲ್ಲ ಬಳ್ಳಿ, ಅದಕ್ಕೋಸ್ಕರ ತುಂಬ ಹೂ ಬಂತು ಮಾತ್ರ. ಇಲ್ಲಿ ಕಾಣಿ, ಇಲ್ಲೊಂದು ಪುಟಾಣಿ ಬಳ್ಳಿ ಇದೆ, ಅದರಲ್ಲಿ ಕೂಡ ಹೂ ಬರ್ತಾ ಇದೆ. ಇಷ್ಟೊಂದು ಚಿಕ್ಕದು ಇದು ಇದೇ ಥರ ವೇಸ್ಟ್ ಹಾಕಿದ್ರಲ್ಲೇ ಬಂದಿದ್ದು. ಆ್ಯಂಡ್ ಇಲ್ಲಿ ಹೂ ಬರ್ತಾ ಇದೆ. ಎಷ್ಟು ಸಣ್ಣ ಸಣ್ಣದು ಗಿಡ, ಅದನ್ನು ತೆಗೆದು ಹಾಕಿದೆ ನಾನು. ಇಲ್ಲಿ ನೋಡಿ, ಇಲ್ಲಿ ಹೊರಗಡೆ ಎಷ್ಟೊಂದು ದೊಡ್ಡ ಬಳ್ಳಿ ಹಂಬಿದೆ, ಆದರೆ ಇದರಲ್ಲಿ ಕಾಯಿ ಮಾತ್ರ ಆಗುತ್ತೆ, ಅದೆಲ್ಲ ಕೊಳೆತು ಹೋಗಿ ಬಿದ್ದು ಹೋಗುತ್ತಪ್ಪ, ಎಂತಕ್ಕಂತ ನಂಗೆ ಗೊತ್ತಿಲ್ಲ. ಇದರಲ್ಲಿ ಒಂದು ಕಾಯಿ ಆಗಲಿಲ್ಲ, ಸುಮಾರು ದೊಡ್ಡಾಗಿದೆ ಮಾತ್ರ. ಇದು ಇಲ್ಲಿ ಕಾಣಿಸಲ್ವೇನೋ, ಅಲ್ಲಿ ಹೊರಗಡೆ ಎಲ್ಲ ಹಂಬಿದೆ ಇದು. ಇನ್ನೊಂದು ನಾನು ಗ್ರೋ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದು, ಅಂದರೆ ಪ್ಲಾಸ್ಟಿಕ್ ಚೀಲದಲ್ಲಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಅದು ಹಿಂಭಾಗದಲ್ಲಿ ಹಾಕಿದ್ದೀನಿ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಬಾಳೆ ಗಿಡ ಚೆನ್ನಾಗಿ ಬಂದಿದೆ ನೋಡಿ. ಇವೆಲ್ಲ ಪುಟಾಣಿ ಗಿಡಗಳು ಎಷ್ಟು ದೊಡ್ಡಾಗಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ಈ ಥರ ಒಂದು ಬ್ಯಾಗಲ್ಲಿ ಹಾಕಿದ್ದು. ನಾನು ಹೀರೆಕಾಯಿ ಅಂತ ಹೇಳ್ಕೊಂಡು ಗಿಡ ಹುಟ್ಟಿತ್ತು ಎಲ್ಲೋ ಪಾಟ್ ಒಳಗೆ, ಅದು ಹೀರೆಕಾಯಿ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಇದು ಕುಂಬಳಕಾಯಿ ಥರನೇ ಕಾಣಿಸುತ್ತಪ್ಪ. ಇಲ್ಲೂ ತುಂಬ ಮೊಗ್ಗು ಬಂದಿತ್ತು, ನಾನು ಸಣ್ಣದಲ್ಲ ಅಂತ ಅದನ್ನೆಲ್ಲ ತೆಗ್ದು ಹಾಕಿದೆ. ಇನ್ನು ಬಳ್ಳಿ ಇನ್ನೂ ಚಿಕ್ಕದಾಗಿ ಹಬ್ತಾ ಇದೆ ಅಷ್ಟೇ. ಇದು ಹೀಗೆ ಮೇಲೆ ಹೋಗಲಿ ಅಂದ್ಕೊಂಡು ಅಲ್ಲೇ ದಾರಿ ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಇವತ್ತು ಕುಂಬಳಕಾಯಿ ಬಳ್ಳಿ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಹಸಿರು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.